ಇವತ್ತು ಈ ರಾಜ್ಯದಲ್ಲಿ 136 ಶಾಸಕರನ್ನು ಒಳಗೊಂಡಿರ್ತಕ್ಕಂಥ ಸುಭದ್ರವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿದೆ. ಆದರೆ ಇಂಥ ಸರ್ಕಾರವನ್ನ ಬೀಳಿಸಬೇಕು ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು, ಅಮಿತ್ ಶಾ ಸಾಹೇಬರು ಈ ರಾಜ್ಯದ ರಾಜ್ಯಪಾಲರನ್ನ ತಮ್ಮ ಕೈಗೊಂಬೆಯಾಗಿ ಮಾಡಿಕೊಂಡು BJP ರಾಜ್ಯ ಘಟಕ ಮತ್ತು JDSನವರ ಒಂದು ಕುತಂತ್ರವನ್ನ ಮಾಡುವುದರ ಮುಖಾಂತರ ಈ ರಾಜ್ಯದ ಸರ್ಕಾರವನ್ನ ಅಸ್ಥಿರ ಮಾಡಬೇಕು, ಸಿದ್ದರಾಮಯ್ಯನವರನ್ನ ಇಳಿಸಬೇಕು ಅಂತೇಳಿ ಒಂದು ಷಡ್ಯಂತ್ರವನ್ನ ಈ ರಾಜ್ಯದಲ್ಲಿ ರೂಪಿಸ್ತಾ ಇದ್ದಾರೆ, ರೂಪಿಸಿದ್ದಾರೆ. ಅದು ಈ ರಾಜ್ಯಕ್ಕೆ, ಈ ರಾಜ್ಯದ ಜನತೆಗೆ ಎಲ್ರಿಗೀಗ ಗೊತ್ತಾಗಿದೆ ಇವರ ಷಡ್ಯಂತ್ರ, ಇವರ ಕುತಂತ್ರ. ಇವರು ತಾವು ಅಧಿಕಾರ ಇದ್ದಾಗ ಏನೂ ಮಾಡಲಿಲ್ಲ. ಯಾವುದೇ ಒಂದೇ ಒಂದು ಯೋಜನೆಯನ್ನ ಜನರಿಗೆ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥದ್ದು ಮಾಡಲಿಲ್ಲ. ಮಾನ್ಯ ಸಿದ್ದರಾಮಯ್ಯನವರು 2013ರಿಂದ 18ನೇ ಇಸ್ವಿಯಲ್ಲಿ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ರಾಜ್ಯದ ಎಲ್ಲ ಜನರಿಗೆ, ಮಹಿಳೆಯರಿಗೆ, ಬಡವರಿಗೆ, ರೈತರಿಗೆ ಹಲವಾರು ಭಾಗ್ಯಗಳನ್ನು ಕೊಡೋದ್ರ ಮುಖಾಂತರ ಭಾಗ್ಯದಾತ ಎನಿಸಿಕೊಂಡ್ರು. ಈ ರಾಜ್ಯದ ಒಬ್ಬ ಹಿಂದುಳಿದ ವರ್ಗದ ನಾಯಕ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ನಲ್ಲ ಅಂತ ಹೇಳಿ ಒಂದು ಹೊಟ್ಟೆ ಕಿಚ್ಚಿನಿಂದ ಇವತ್ತಿನ ದಿವಸ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಇವತ್ತು ಈ ರಾಜ್ಯದ ಮಹಿಳೆಯರಿಗೆ ನೀವು ನೋಡ್ತಾ ಇದ್ದೀರಿ, ಪ್ರತಿ ತಿಂಗಳು 2000 ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ ಜಾರಿ ಮಾಡಿದ್ದಾರೆ. ಇವತ್ತು ರಾಜ್ಯದ ಮಹಿಳೆಯರಿಗೆ ಫ್ರೀ ಆಗಿ ರಾಜ್ಯಾದ್ಯಂತ ಬಸ್ ಪ್ರಯಾಣ ಮಾಡಿದ್ದಾರೆ. ಮತ್ತು ಇವತ್ತಿನ ದಿವಸ ರಾಜ್ಯದ ಎಲ್ಲ ಜನರಿಗೆ ಇವತ್ತು ಅನ್ನಭಾಗ್ಯ ಯೋಜನೆಯನ್ನ 10 ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದಾರೆ. ಇವತ್ತು ಕರೆಂಟ್ ಫ್ರೀ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಇವೆಲ್ಲವುಗಳನ್ನ ಇವತ್ತು ಪಂಚ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿ ಪಂಚ ಗ್ಯಾರಂಟಿಗಳ ಪರಮಾತ್ಮ ಎನಿಸಿಕೊಂಡಿದ್ದಾರೆ. ಇಂಥವ್ರನ್ನ ಏನಾದ್ರೂ ಮಾಡಿ ಇಳಿಸಬೇಕು ಅಂತ ಹೇಳಿ ಒಂದು ಷಡ್ಯಂತ್ರ ಮಾಡಿ ಇವತ್ತಿನ ದಿವಸ ಒಂದು ಯೋಜನೆಯನ್ನ ಮಾಡ್ತಾ ಇದ್ದಾರೆ. ಅದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಇವತ್ತು ರಾಜ್ಯಪಾಲರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಇವತ್ತು ನಿನ್ನೆ ಕೋರ್ಟ್ ಅಲ್ಲಿ ಹೇಳಿದೆ, ಕೋರ್ಟ್ ನ್ಯಾಯಾಧೀಶರು ಏನ್ ಹೇಳಿದ್ದಾರೆ, ಏನು 218 ಕಲಮೆಯನ್ನು ನೀವು ಪ್ರಾಸಿಕ್ಯೂಷನ್ ಕೊಟ್ಟಿದ್ದೀರಿ, ಅದನ್ನು ಸರಾಸಗಟ್ಟವಾಗಿ ತಿರಸ್ಕಾರ ಮಾಡಿದ್ದಾರೆ. ರಾಜ್ಯಪಾಲರಿಗೆ ಹಿಂದೇಟಾಗಿದೆ. 17A ಅಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಅದನ್ನು ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕಾಂಗ್ರೆಸ್ ಪಕ್ಷ ಮೇಲ್ಮನವಿ ಸಲ್ಲಿಸ್ತಾ ಇದೆ. ಡಿವಿಷನ್ ಬೆಂಚ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ಇವತ್ತು ನ್ಯಾಯಾಂಗದಲ್ಲಿ ಜಯ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಇವ್ರೇನು ತಪ್ಪು ಮಾಡೇ ಇಲ್ಲ. ಅರೆ ಏನ್ ತಪ್ಪು ಮಾಡ್ಯಾರಿ? ಏನ್ ಭ್ರಷ್ಟಾಚಾರ ಮಾಡ್ಯಾರ? ಏನ್ ಹಣ ಹೊಡೆದಾರ ಯಾರ್ದ್ರಿ? ಅರೆ ಏನು ಮಾಡೇ ಇಲ್ಲ. ಇಂಥವ್ರಿಗೆ ನೀವು ಇವತ್ತು ದಿವಸ ಷಡ್ಯಂತ್ರ ಮಾಡಿ ಇಳಿಸ್ತಕ್ಕಂಥ ಮಾಡ್ತಾ ಇದ್ದೀರಿ. ಇದು ಸಿದ್ದರಾಮಯ್ಯನವರಿಗೆ ಮಾಡ್ತಕ್ಕಂಥ ಅವಮಾನ ಅಲ್ಲ, ಇಡೀ ರಾಜ್ಯದ ಮಹಿಳೆಯರಿಗೆ, ರಾಜ್ಯದ ರೈತರಿಗೆ, ರಾಜ್ಯದ ಬಡವರಿಗೆ, ರಾಜ್ಯದ ಶೋಷಿತರಿಗೆ ಮಾಡ್ತಕ್ಕಂಥ ಅವಮಾನ.
ಇಂಥ ಸರ್ಕಾರವನ್ನ ಬೀಳಿಸ್ಬೇಕು ಅಂತ ಹೇಳಿ ನೀವು ಷಡ್ಯಂತ್ರ ಮಾಡ್ತಾ ಇದ್ದೀರಲ್ಲ, ಈ ಧೋರಣೆಯನ್ನು ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕಪ್ಪು ಬಟ್ಟಿಯನ್ನು ಧರಿಸಿ ಇವತ್ತಿನ ದಿವಸ ಧರಣಿ ಸತ್ಯಾಗ್ರಹನ ಮಾಡ್ತಾ ಇದ್ದೀವಿ. ಹಾಗೇನೆ ಕಲಬುರಗಿ ಜಿಲ್ಲೆಯಲ್ಲೂ ಸಹಿತ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಕಪ್ಪು ಪಟ್ಟಿ ಧರಿಸಿ ಧರಣಿಯನ್ನ ಮಾಡ್ತಾ ಇದ್ದೀವಿ. ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳ್ತಾ ಇದ್ದೀವಿ, ನೀವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಬೇಡ್ರಿ, ನೀವು ಮುಂದುವರಿಯಿರಿ. ಸಿದ್ದರಾಮಯ್ಯ ಸಾಬ್ ತುಮ್ ಆಗೆ ಬಡೋ, ಹಮ್ ತುಮಾರೇ ಸಾಥ್ ಹೈ ಅಂತ ಇಡೀ ರಾಜ್ಯದ ಜನತೆ ಇವತ್ತು ದಿವಸ ಹೇಳ್ತಾ ಇದೆ. ಇವತ್ತು ನಿನ್ನೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದನ್ನ ಕೇಳಿ ಇಡೀ ರಾಜ್ಯದ ಜನರು ಮಮ್ಮಲ ಮರಗ್ತಾ ಇದ್ದಾರೆ. ಎಂತ ರಾಜ್ಯದ ನಾಯಕನಿಗೆ ಇಂಥ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಡೀ ರಾಜ್ಯದ BJP ಮತ್ತು JDS ವಿರುದ್ಧ ಇವತ್ತು ಅವರು ಒಂದು ದಂಗೆ ಇರ್ತಕ್ಕಂಥ ಇವತ್ತಿನ ದಿವಸ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ನಾವು BJP ಮತ್ತು JDSನವರು ಮಾಡ್ತಾ ಇರ್ತಕ್ಕಂಥ ಕುತಂತ್ರವನ್ನು ಖಂಡಿಸಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಕಾರಣಕ್ಕೂ ಹಿಂಸರಿಬಾರ್ದು, ನಾವು ನಿಮ್ಮ ಜೊತೆಗೆ ಇದೀವಿ ಅಂತ ನಾನು ಹೇಳಕ್ ಬಯಸ್ತೀನಿ.
ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯ ಒಕ್ಕೂಟ ಸಮಿತಿ ಹಾಗೂ ಎಲ್ಲ ಒಂದು ಹಿಂದುಳಿದ ಸಮುದಾಯದ ಒಕ್ಕೂಟದಿಂದ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಕಪ್ಪು ಬಾವುಟವನ್ನು ಧರಿಸಿ
ಇವತ್ತಿನ ದಿವಸ ಗುಲ್ಬರ್ಗಾದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಎದುರುಗಡೆ ಯಾವ ಸಂವಿಧಾನ ಬರೆದಿರ್ತಕ್ಕಂಥ ಮಹಾನ್ ನಾಯಕರ ಅವರ ಪುತ್ಥಳಿ ಎದುರು ಇವತ್ತಿನ ದಿವಸ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಕೇಂದ್ರ BJP ಸರ್ಕಾರದ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಕಲಬುರಗಿ ಜಿಲ್ಲೆಯಲ್ಲಿ.
ಈ ಕಪ್ಪು ಪಟ್ಟಿ ಧರಿಸಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಯಾಕಂತಂದ್ರ ಈ ರಾಜ್ಯದಲ್ಲಿ ಇರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಪ್ರತಿ ಒಂದು ಗ್ಯಾರಂಟಿಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಸರ್ಕಾರ ಹಾಗೂ ಸಿದ್ದರಾಮಯ್ಯ ಸಾಹೇಬರಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇರಲಾರ್ದಂತ ವ್ಯಕ್ತಿ, ಅಂತ ಮಹಾನ್ ನಾಯಕನಿಗೆ ಇವತ್ತಿನ ದಿವಸ BJP ಅವರು ಏನ್ ಮಾಡ್ತಕ್ಕಂಥ ಇವತ್ತ ದೇಶದ ರಾಜಕೀಯ ಮಾಡ್ತಕ್ಕಂಥದ್ದು.
ಇವತ್ತು BJP ಸರ್ಕಾರದವರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಅವರು ಎಂಥ ಒಂದು ವ್ಯಕ್ತಿ ಹಾಗೂ ವ್ಯಕ್ತಿತ್ವ ಅಂತಂತಂದ್ರೆ, ಇಡೀ ಒಂದು ದೇಶಕ್ಕೆ ಒಂದು ಮಾದರಿಯಾಗಿರುವಂತ ನಮ್ಮ ಮುಖ್ಯಮಂತ್ರಿಗಳಿಗೆ ನೀವು ಕಪ್ಪು ಚುಕ್ಕೆ ತರುವಂತ ಕೆಲಸ ಮಾಡ್ತಾ ಇದ್ದೀರಿ ಅಂದ್ರೆ, ನಿಮ್ಮಂತ ಒಂದು ಹೀನಾಯವಾದ ಒಂದು BJP ಸರ್ಕಾರ ಇಲ್ಲ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಯಾಕಂತಂದ್ರ ಒಳ್ಳೆ ಸರ್ಕಾರ ನಡೆಸ್ಕೊಂಡು ನಡೀತಕ್ಕಂಥ ಮಹಾನ್ ವ್ಯಕ್ತಿ ಇವತ್ತು ಪಕ್ಷ ಹಿಡ್ಕೊಂಡು ಇವತ್ತು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಹೆಸರು ಪಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ತರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ BJP ಅವರಿಗೆ ಒಂದು ವೇಳೆ ಅವ್ರಿಗೆ ದಮ್ ಇದ್ದಿತ್ತು ಬಿಜೆಪಿದವರಿಗೆ ಅಂದ್ರ ಇದಕ್ಕ ಹಿಂದೆ ಅವ್ರ ಸರ್ಕಾರ ಇತ್ತು.
ಯಾಕಂತಂದ್ರೆ ಇವತ್ತು ಯಾರಿಗೆ ನೀವು ಒಂದು ಬೊಟ್ಟು ಮಾಡಿ ತೋರಿಸಿದ್ದೀರಿ, ಅವರು ಒಂದು ಮಹಾನ್ ನಾಯಕ. 5 ವರ್ಷ ಸ್ವಚ್ಛ ಹಾಗೂ ಸಮೃದ್ಧಿ ಏನು ಒಂದು ಕರ್ನಾಟಕ 5 ವರ್ಷ ಒಂದು ಸರ್ಕಾರ ಕೊಟ್ಟಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀವು ಒಂದು ಕಪ್ಪು ಚುಕ್ಕೆ ಇಡ್ತಾ ಇದ್ದೀರಿ ಅಂತಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು.
ಅವ್ರ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಅವರಾಗಿರ್ಲಿ, ಬೊಮ್ಮಾಯಿ ಅವರಾಗಿರ್ಲಿ, ಒಂದು ದಮ್ ಇತ್ತು ಅಂತಂದ್ರೆ ಈ ಎಲ್ಲಾ ಘೋಷಣೆಗಳನ್ನು ಕೊಟ್ಟಿಗೆಸಿದ್ರ ಈ ರಾಜ್ಯದ ಜನರಿಗೆ, ಬಟ್ಟ ಮೇಸಲ್ಲಿರ್ತಕ್ಕಂಥವ್ರಿಗೆ, ಬಡವರಿಗೆ, ಅನ್ನ ಇರ್ಲಾರ್ದಂಥವ್ರಿಗೆ ಅಂಥವ್ರೆಲ್ಲರಿಗೂ ಒಂದು ಸವಲತ್ತುಗಳು ಕೊಟ್ಟಿರು ಅಂತಂದ್ರೆ ಇವತ್ತಿನ ದಿವಸ ಅವ್ರ ಸರ್ಕಾರನೂ ಇರ್ತಿತ್ತು.
ಇವತ್ತು ಚುನಾವಣೆ ಪೂರ್ವ ನಾವೇನು ಒಂದು ಯೋಜನೆಗಳನ್ನು ಕೊಡ್ತೀವಿ ಅಂತಂತ ಹೇಳಿ ಪ್ರಾಮಿಸ್ ಮಾಡಿದ್ರು ನಮ್ಮ ಸರ್ಕಾರದವರು. ಆ ಪ್ರಾಮಿಸನ್ನು 6 ತಿಂಗಳಲ್ಲೇ ಒಂದು ಅವು 5 ಯೋಜನೆಗಳನ್ನು ಕೊಟ್ಟಂತ ಒಂದು ಮಹಾನ್ ನಾಯಕರು ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರು ಅಂತ ಹೇಳಕ್ ಇಚ್ಛೆ ಪಡ್ತೀವಿ.
ಇವತ್ತು ನೋಡ್ರಿ, BJP ಸರ್ಕಾರ JDS ಒಂದಾಗಿ ಹೋರಾಟ ಮಾಡ್ಲತ್ತಾರ, ಯಾವುದೇ ಒಂದು ಉಪಯೋಗ ಇಲ್ಲ.
ಯಾಕಂತಂದ್ರೆ ಇವತ್ತು ನೀವು ಬರೀ ಒಂದು ಸಿದ್ದರಾಮಯ್ಯ ಸಾಹೇಬರಿಗೆ ಕಪ್ಪು ಚುಕ್ಕೆ ತರ್ತಾ ಇಲ್ಲ, ಬರೀ ಅವ್ರಿಗಷ್ಟೇ ನೀವು ರಿಸೈನ್ ಮಾಡಂತ ಹೇಳ್ತಾ ಇಲ್ಲ.
ಯಾಕಿಲ್ಲ ಅಂತಂದ್ರ ಕಳೆದ ಒಂದು ವಿಧಾನಸಭೆ ಚುನಾವಣೆಯಲ್ಲಿ 136 ಶಾಸಕರು ಬಂದಿರತಕ್ಕಂತ ಈ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇವತ್ತು ಖರ್ಗೆ ಸಾಹೇಬರಾಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಪಕ್ಷದ ಎಲ್ಲಾ ಕಾರ್ಯಕರ್ತರ ಒಂದು ಮಾಡಿರ್ತಕ್ಕಂಥ ಸಂಘಟನೆಯಿಂದ ಇವತ್ತು ಪಕ್ಷ ನಮ್ಮ ರಾಜ್ಯದಲ್ಲಿ ಬಂದಿರತಕ್ಕಂಥದ್ದು.
ಇವತ್ತು ನೀವು ಇಡೀ ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ, ಯುವಕರಿಗೆ, ಬಡವರಿಗೆ, ದೀನರಿಗೆ, ದಲಿತರಿಗೆ, ಇವರಿಗೆಲ್ರಿಗೂ ಸೇರಿಸಿ ನೀವು ಏನು ಒಂದು ಈ ಕರ್ನಾಟಕದಲ್ಲಿ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂತಂದ್ರೆ ಇವತ್ತು 5 ಯೋಜನೆಗಳಲ್ಲಿ ಮಹಿಳೆಯರಿಗೆ ಮೇಜರ್ ಆಗಿ ಮಹಿಳೆಯರಿಗೆ ಒಂದು ಯೋಜನೆಗಳನ್ನಿದೆ.
ಸಿದ್ದರಾಮಯ್ಯ ಸಾಹೇಬರು ತಮ್ಮ ಚುನಾವಣೆ ಮುಂಚೆ ಹೇಳಿರ್ತಕ್ಕಂಥ ಎಲ್ಲ ಏನು ಬೇಡಿಕೆಗಳಿದ್ದಾವೆ, ಎಲ್ಲ ನಮ್ಮ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಇವತ್ತು ವಿದ್ಯುತ್ ಆಗಿರ್ಬೋದು, ಆಹಾರ ಧಾನ್ಯ ಆಗಿರ್ಬೋದು, ಇನ್ನು ಅನೇಕ ಯೋಜನೆಗಳನ್ನು ಇವತ್ತು ಗೃಹಲಕ್ಷ್ಮಿ, ಇವತ್ತು ಅನೇಕ ಕಡೆ ನಾವು ನೋಡ್ತಾ ಇದ್ದಿದ್ದೇವೆ, ಆಸ್ಪತ್ರೆ ಒಳಗಿರ್ತಕ್ಕಂಥವ್ರಿಗೆ ಎಲ್ಲರಿಗೆ ಒಂದು ಅನುಕೂಲ ಮಾಡಿರ್ತಕ್ಕಂಥ, ಅನುಕೂಲ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರೆ ನಾವು.
ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಹಾಗೂ ಶಕ್ತಿ ಯೋಜನೆ ಇರ್ಬೋದು, ಇವು ಎಲ್ಲ ಯುವ ನಿಧಿ. ಇವತ್ತು ಯುವಕರು ಏನು ಉದ್ಯೋಗ ಇರಲಾರ್ದೆ ಒಂದು ನಮ್ಮ ಕರ್ನಾಟಕದಲ್ಲಿ ಇದ್ರು ಅವರಿಗೆ ಸ್ಟೈಫಂಡ್ ಕೊಡುವಂತ ಯಾರಾದರೂ ಮಾಡಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕರ್ನಾಟಕದಲ್ಲಿ ಮಹಿಳೆಯರ ಆಶೀರ್ವಾದ, ದಲಿತರು, ಯುವಕರು ಎಲ್ಲರ ಆಶೀರ್ವಾದ ನಮ್ಮ ಕಾಂಗ್ರೆಸ್ ಸರ್ಕಾರ ಹಾಗೂ ಸಿದ್ದರಾಮಯ್ಯ ಮೇಲೆ ಇದೆ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.